ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಒಂದು ಮುಖ್ಯವಾಗಿ ಎಲ್ಲ ಮಹಿಳೆಯರಿಗೂ ಅವಶ್ಯಕವಾಗಿ ಬೇಕಾಗಿರೋದನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಮುಖ್ಯವಾದ ಕೆಲಸದ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಮಹಿಳೆಯರಿಗೂ ಬಟ್ಟೆ ಹೊಲಿಯೋಕ್ಕೆ ಬರಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟು ಈ ಹರಿದಿರೋದನ್ನು ಸ್ಟಿಚ್ ಮಾಡೋದಾದರೂ ಅಲ್ಪ ಸ್ವಲ್ಪನಾರು ಗೊತ್ತಿರಲೇಬೇಕು. ಹಾಗಾಗಿ ಎಲ್ಲರ ಮನೆಯಲ್ಲಿ ಸೂಜಿ ದಾರ ಅಂತೂ ಇದ್ದೇ ಇರುತ್ತೆ. ನೋಡಿ, ಬಟನ್ನು ಮತ್ತು ಹುಕ್ ಹಾಕೋದಂತೂ ಎಲ್ಲರೂ ಕಲ್ತಿರಲೇಬೇಕಾಗತ್ತೆ. ಅದು ಪ್ರತಿಯೊಂದಕ್ಕೂ ನಾವು ಟೈಲರ್ ಹತ್ರ ಹೋಗೋಕ್ಕೆ ಆಗಲ್ಲ ಅಲ್ವಾ? ಅದಕ್ಕೋಸ್ಕರ ನಾನಿವತ್ತು ಪ್ರತಿಯೊಬ್ಬರಿಗೂ ಮುಖ್ಯವಾಗಿ ಬೇಕಾಗಿರೋದು ಬಟನ್ನು ಮತ್ತು ಹುಕ್ಸು ಮತ್ತು ಕಾಜ ಎಲ್ಲ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಫಸ್ಟು ಬಟನ್ನ ಹೇಗೆ ಹಚ್ಚಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಹೀಗೆ ಬಟನ್ ಹೀಗೆ ಇಟ್ಕೋಬೇಕು. ನೋಡಿ, ಇಲ್ಲಿ ನಾನು ದಾರಕ್ಕೆ ಎರಡೆಳೆ ತಗೊಂಡು ನಾಟ್ ಹಾಕಿದ್ದೀನಿ. ಹೀಗೆ ಅಂದರೆ ಕ್ರಾಸಲ್ಲಿ ಈ ಹೋಲಿಂದ ಮೇಲ್ ತಗೊಂಡು ಹೀಗೆ ಇಂಟು ಮಾರ್ಕಲ್ಲಿ ಬರಬೇಕು. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಮತ್ತು ಅದೇ ಹೋಲಲ್ಲಿ ಮೇಲ್ ತಗೊಂಡ್ಬಿಟ್ಟು ಮತ್ತೆ ಹೀಗೆ ಒಂದು 4 ಸಲ ಹೀಗೆ ಹಾಕ್ಕೋಬೇಕು. ನೋಡಿ, ನೆಕ್ಸ್ಟು ಮತ್ತೊಂದು ಹೋಲಲ್ಲಿ ಸೂಜಿನ ಹೀಗೆ ಮೇಲ್ ತೊಗೊಂಡ್ಬಿಟ್ಟು ಮತ್ತು ಈ ಕಡೆ ಕ್ರಾಸಲ್ಲಿ ಹೋಲಿರತ್ತಲ್ಲ, ಇಲ್ಲಿಂದ ಇಲ್ಲಿ ಮತ್ತು ಅದೇ ಹೋಲಲ್ಲಿ ಮೇಲೆ ತಗೋಬೇಕು. ಮತ್ತು ನೋಡಿ ಎಷ್ಟು ಟೈಟ್ ಆಯಿತು. ಬೇಕಿದ್ದರೆ ಇನ್ನೊಂದು 2 ಸಾರಿ ಇದೇ ರೀತಿ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಹೀಗಾಯಿತು. ನೆಕ್ಸ್ಟ್ ನೋಡಿ ಹೀಗೆ ತಿರುಗಿಸ್ಕೊಂಬಿಟ್ಟು ಹೀಗೆ ಬಟ್ಟೆಗೆ ಒಂದು ಸಾರಿ ಸೂಜಿನ ಸುಚ್ಚಿ ಹೀಗೆ ನಾಟ್ ಹಾಕ್ಕೋಬೇಕು. ನಂತರ ನಾನಿಲ್ಲಿ ಕಟ್ಟರಿಂದ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಗುಂಡಿ ಹೆಚ್ಚೋದು ಆಯಿತು. ನೆಕ್ಸ್ಟು ನಾನಿಲ್ಲಿ ಹುಕ್ ಹಚ್ಚೋದನ್ನು ತೋರಿಸ್ತಾ ಇದ್ದೀನಿ, ಇಲ್ಲೇ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ದಾರಕ್ಕೆ ನಾಟ್ ಹಾಕ್ಕೋತಾ ಇದ್ದೀನಿ. ಹೀಗೆ ಫಸ್ಟು ಈ ಕಡೆ ಹೋಲಿಂದ ತಗೋತಾ ಇದ್ದೀನಿ. ಹೀಗೆ ಫಸ್ಟು ಬಟ್ಟೆಗೆ ದಾರಾನ ಚುಚ್ಚಿಬಿಟ್ಟು ಹೀಗೆ ಈ ಹುಕ್ಕಿನ ಹೋಲಿರತ್ತಲ್ಲ ಅದರ ಒಳಗಡೆ ನಾವು ದಾರಾನ ತಗೋಬೇಕು. ಇದು ಈ ಹೋಲಲ್ಲಿ ಟೈಟ್ ಆಗೋವರೆಗೂ ಒಂದು 4 ಸಾರಿ ಹೀಗೆ ದಾರಾನ ಹಾಕ್ಕೊಂಡ್ರೆ ಸಾಕು. ಅಂದರೆ ಈ ಹೋಲು ಫುಲ್ ಕವರ್ ಆಗತ್ತೆ ಒಂದು 4 ಸಾರಿ ಹಾಕೋ ಅಷ್ಟೊತ್ತಿಗೆ. ನೋಡಿ ಹೀಗೆ. ನೆಕ್ಸ್ಟು ಮತ್ತೊಂದು ಹೋಲ್, ಒಂದು ಹೋಲ್ ಕಂಪ್ಲೀಟ್ ಆಯ್ತು. ಇವಾಗ ಮತ್ತೊಂದು ಹೋಲ್ ಇರತ್ತಲ್ಲ ಹುಕ್ಕಲ್ಲಿ, ಅದಕ್ಕೆ ಹೀಗೆ ಹಾಕಬೇಕು.
ಹೀಗೆ. ನಂತರ ನೋಡಿ ನಾನು ಹೀಗೆ ಇಟ್ಕೋತಾ ಇದ್ದೀನಿ. ನಂತರ ನೋಡಿ ಈ ಹುಕ್ಕಿನ ಈ ಮೇಲ್ಭಾಗದಲ್ಲಿ ಕೆಳಭಾಗ ಬರುತ್ತಲ್ಲ, ಇಲ್ಲಿ ಹೀಗೆ ನೋಡಿ, ಹೀಗೆ ಬಟ್ಟೆಗೆ ಒಂದು ಸಾರಿ ಸೂಜಿನ ಹೀಗೆ ಸುತ್ತಬಿಟ್ಟು ಚುಚ್ಚಿ ನೋಡಿ, ದಾರನ ಹೀಗೆ ಹುಕ್ ಒಳಗಡೆಯಿಂದ ಹೀಗೆ ತಗೊಂಡು ಸೂಜಿಗೆ ಒಂದು ರೌಂಡು ಬರಬೇಕು. ನಂತರ ಹೀಗೆ ದಾರನ ಹೀಗೆ ಎಳ್ಕೋಬೇಕು. ಮತ್ತು ನೋಡಿ ಹೀಗೆ ಬಟ್ಟೆಗೆ ಸೂಜಿನ ಹಾಕಿ ದಾರನ ಹೀಗೆ ಹಿಡ್ಕೊಂಡು ಒಂದು ರೌಂಡ್ ಸೂಜಿಯಿಂದ ಸುತ್ತ ಬಂದು ಈ ದಾರ ಈ ಹುಕ್ ಪಾಯಿಂಟ್ ಹೀಗಿರತ್ತಲ್ಲ ಒಳಗಡೆ ಹೀಗೆ ಬಂದು ದಾರನ ಟೈಟಾಗಿ ಎಳ್ಕೋಬೇಕು. ನೋಡಿ ಹೀಗೆ. ಹೀಗೆ. ನಂತರ ಹೀಗೆ ಸೂಜಿನ ಒಳಗೆ ಹಾಕ್ಕೊಂಬಿಟ್ಟು ಹೀಗೆ ಹಿಂಭಾಗದಲ್ಲಿ ಒಂದು ಸಲ ಹೀಗೆ ನಾಟ್ ಹಾಕಿ ದಾರನ ಕಟ್ ಮಾಡಿಬಿಟ್ರೆ ಆಯಿತು. ನೋಡಿ ಹುಕ್ ಸಹಿತ ಹೀಗೆ ಎಷ್ಟೊಂದು ಟೈಟ್ ಆಗಿದೆ, ಗುಂಡಿನೂ ಸಹ. ಇವಾಗ ನಾನು ನಿಮಗೆ ಹುಕ್ಕಿನ ಕಾಜ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಹೀಗೆ ದಾರನ ಹೀಗೆ ಮೇಲೆ ತೊಗೊಂಡಿದ್ದೀನಿ, ತುಂಬ ದೂರಕ್ಕೆ ಹಾಕ್ಕೋಬಾರ್ದು. ನೋಡಿ ಹೀಗೆ ಹತ್ತಿರಕ್ಕೆ ಹೀಗೆ ಒಳಗಡೆ ಹಾಕ್ಕೋಬೇಕು. ಮತ್ತು ಎಲ್ಲಿ ದಾರ ಒಳಗೆ ಹಾಕಿದ್ವಲ್ಲ ಅಲ್ಲೇ ಹಾಕಿಬಿಟ್ಟು ಮತ್ತೆ ಮೇಲ್ಗಡೆ ದಾರ ತೆಗೆದಿದ್ವಲ್ಲ ಅಲ್ಲೇ ಕೆಳಗಡೆ ಹಾಕ್ಕೋಬೇಕು. ಹೀಗೆ ಒಂದು 4 ರೌಂಡು ದಾರನ ಹಾಕ್ಕೋಬೇಕು.
ನೋಡಿ ಫ್ರೆಂಡ್ಸ್, ಹೀಗೆ ದಾರನ ಮೇಲ್ ತೊಗೊಂಬಿಟ್ಟು ಈ ದಾರ ಹಾಕಿರ್ತೀವಲ್ಲ ಅದ್ರ ಸೂಜಿ ಒಳಗಡೆ ಅದು ಹಾಕಿ ಹೀಗೆ ಸೂಜಿ ಒಂದು ರೌಂಡು ದಾರನ ಹಾಕಿಬಿಟ್ಟು ಹೀಗೆ ಎಳ್ಕೋಬೇಕು. ಅದೇ ರೀತಿ ಫುಲ್ ಈ ಎಂಡಿಂದ ಈ ಎಂಡ್ವರೆಗೂ ಕಂಟಿನ್ಯೂ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಆಗಿದೆ. ಕೆಳಗಡೆ ಹಾಕಿಬಿಟ್ಟು ನಾಟ್ ಹಾಕಿದರೆ ಆಯಿತು. ನೋಡಿ, ಈ ರೀತಿಯಾಗಿ ನೀಟಾಗಿ ಹುಕ್ಕಿಗೆ ಕಾಜ ಮಾಡಿದ್ದು ಬರಬೇಕು. ಅಂದರೆ ಕಾಜಾನ ಮಾಡಬೇಕಿದ್ರೆ ನಾವು ಯಾವುದೇ ಹುಕ್ಕು ಮತ್ತು ಕಾಜಾನ ಮಾಡಬೇಕಿದ್ರೆ ಕರೆಕ್ಟಾಗಿ ಪಾಯಿಂಟ್ ಮಾಡಿಕೊಂಡು ಹಾಕ್ತಾ ಹೋಗಬೇಕು. ಇಲ್ಲಾಂದರೆ ಕರೆಕ್ಟಾಗಿ ಹಾಕಿದಾಗ ಕರೆಕ್ಟಾಗಿ ನಿಲ್ಲಲ್ಲ. ಒಂದೊಂದು ಸರಿ ಹೀಗೆ ಹಾಕಿಬಿಟ್ರೆ ಬ್ಲೌಸಿಗೆ ನಾವು ಹಾಕಿದಾಗ ಹೀಗೆ ಓಪನ್ ಆಗಿ ನಿಂತ್ಕೊಬಿಡತ್ತೆ. ಅದಕ್ಕಾಗಿ ಕರೆಕ್ಟಾಗಿ ಸ್ಟಿಚ್ ಲೈನ್ ಬಂದಿರತ್ತಲ್ಲ, ಆ ಸ್ಟಿಚ್ಗೆ ಕರೆಕ್ಟಾಗಿ ನಾವು ಹತ್ತಿರಕ್ಕೆ ಮಾರ್ಕ್ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ಮಧ್ಯಕ್ಕೂ ಹಾಕಬಾರ್ದು, ಅಂದರೆ ಮತ್ತು ಈ ಕಡೆ ಸೈಡ್ ಎಡ್ಜ್ ಬರತ್ತಲ್ಲ ಅಲ್ಲಿಗೂ ನಾವು ಕಾಜಾನ ಮಾಡ್ಕೋಬಾರ್ದು. ನೋಡಿ ಫ್ರೆಂಡ್ಸ್, ಇವಾಗ ಹುಕ್ಕಿನ ಕಾಜ ಮಾಡಿದ್ದಾಯ್ತಲ್ವ. ಇವಾಗ ಗುಂಡಿಗೆ ಹೇಗೆ ಕಾಜ ಮಾಡಬೇಕು ಅಂತ ನಾನು ತೋರಿಸ್ತೀನಿ. ನೋಡಿ, ಈ ಕಟರ್ ಏನು ಇರತ್ತಲ್ಲ, ಕಟರ್ ತುದಿಯಿಂದ ಹೀಗೆ ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸಾಕು, ತುಂಬ ಕಟ್ ಮಾಡ್ಕೋಬಾರ್ದು. ನೋಡಿ, ಇಷ್ಟೇ ಕಟ್ ಮಾಡಿದರೆ ಸಾಕು. ನಂತರ ಸೂಜಿನ ತಗೊಂಬಿಟ್ಟು ಹೀಗೆ ಮೇಲ್ ತಗೋಬೇಕು. ನಂತರ ನೋಡಿ, ದಾರ ಇಲ್ಲಿ ತಗೊಂಡಿದ್ವಲ್ಲ ಅಲ್ಲಿಂದ ಈ ಹೋಲ್ ಕಟ್ಟಾಗಿರತ್ತಲ್ಲ ಅಲ್ಲಿಗೆ ಹೀಗೆ ಸೂಜಿನ ಹಾಕಿಬಿಟ್ಟು ಹೀಗೆ ಅಂದರೆ ಆಯಾ ಮ್ಯಾಚಿಂಗ್ ಕಲರ್ನೇ ನಾವು ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಕರೆಕ್ಟಾಗಿ ಕಾಣಿಸ್ಲಿ ಎಲ್ರಿಗೂ ಅನ್ನೋ ಕಾರಣಕ್ಕೆ ವೈಟ್ ಕಲರ್ ದಾರನ ಯೂಸ್ ಮಾಡಿದ್ದೀನಿ.
ನೋಡಿ, ಹೀಗೆ ಸುತ್ತಲೂ ಈ ಕಡೆಯಿಂದನೂ ಒಂದು ರೌಂಡ್ ಫುಲ್ ಇಲ್ಲಿವರೆಗೂ ಇದೇ ರೀತಿ ಹಾಕ್ಕೊಂಡು ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಕಾಜಾ ಮಾಡಿದ್ದು ರೆಡಿ ಇದೆ. ಕರೆಕ್ಟಾಗಿ ಅಂದರೆ ತುಂಬ ದೊಡ್ಡಕ್ಕೆ ಮಾಡ್ಕೋಬಾರ್ದು. ದೊಡ್ಡಕ್ಕೆ ಮಾಡ್ಕೊಂಬಿಟ್ರೆ ಗುಂಡಿ ಅಂತೂ ಒಳಗಡೆ ಹೋಗುತ್ತೆ, ಆದರೆ ಅಷ್ಟೇ ಎಷ್ಟು ಈಸಿಯಾಗಿ ಹೋಗುತ್ತೆ ಅಷ್ಟೇ ಈಸಿಯಾಗಿ ಹೊರಗಡೆ ಬರುತ್ತೆ. ಹಾಗಾಗಿ ಈ ಹೋಲ್ನ ಕಟ್ ಮಾಡ್ಕೋಬೇಕಿದ್ರೆ ನಾವು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ, ಅಂದರೆ ನಾವು ಸುತ್ತಲೂ ಸ್ಟಿಚ್ ಹಾಕಿದಾಗ ಅದು ಕರೆಕ್ಟಾಗಿ ಬಂದ್ಬಿಡತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ತುಂಬ ಈಸಿ ಮೆಥಡಲ್ಲಿ ನಾನು ಹುಕ್ಕು ಗುಂಡಿ ಮತ್ತು ಹುಕ್ಕಿನ ಕಾಜ ಮತ್ತು ಗುಂಡಿ ಕಾಜ ಮಾಡೋದೆಲ್ಲ ತೋರಿಸಿದೆ ಅಲ್ವಾ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಾನು ಟೈಲರಿಂಗ್ ಬೇಸಿಕ್ ಕ್ಲಾಸ್ನೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಏನೇನು ಐಟಮ್ಸ್ ಬೇಕು ಅನ್ನೋದರ ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್, ನೀವು ಚೆಕ್ ಮಾಡಿ. ಅದರ ಲಿಂಕ್ನ ನಾನು ಮೇಲ್ಗಡೆ ಐ ಬಟನ್ನಲ್ಲೂ ಹಾಕಿದ್ದೀನಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರು ಸಹ ಪ್ರಾಪರಾಗಿ ಬೇಸಿಕ್ಕಿಂದ ಹಿಡಿದು ಟೈಲರಿಂಗ್ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.